Hi friends, welcome back to Sanuloka Kannada vlogs. Friends, ಇವತ್ತು ವೆಡ್ನೆಸ್ಡೇ. ಮಾರ್ನಿಂಗ್ ಟಿಫಿನ್ಗೆ ನಾನು ಟೊಮೆಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಟೊಮೆಟೊ ಗೊಜ್ಜು ಅದ್ರ ಜೊತೆಗೆ ಬಿಸಿದು ರೈಸ್ ಮಾಡ್ಕೊಂಡ್ಬಿಟ್ಟು ಎರಡು ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಟೊಮೆಟೊ ಗೊಜ್ಜನ್ನ ಮಾಡಲಿಕ್ಕೆ ಒಂದು ದೊಡ್ಡ ಈರುಳ್ಳಿ ತೊಗೊಂಡಿದ್ದೀನಿ. ಒಂದು ದೊಡ್ಡ ಈರುಳ್ಳಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಟೊಮೊಟೊ ಜಾಸ್ತಿ ಬೇಕಾಗುತ್ತೆ ಇದಕ್ಕೆ. ನಾಲ್ಕರಿಂದ ಐದು ಮೀಡಿಯಮ್ ಸೈಜ್ ಟೊಮೊಟೊನ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡ್ರೆ ಸಾಕಾಗುತ್ತೆ. ನೆಕ್ಸ್ಟ್ ಇಷ್ಟೇ ಇದೆ ಆಲ್ಮೋಸ್ಟ್ ಇದಕ್ಕೆ. ಮತ್ತು ಕರಿಬೇವು ಬೇಕಾಗುತ್ತೆ. ನೆಕ್ಸ್ಟ್ ನಾನೊಂದು ಪ್ಯಾನ್ಗೆ ಆಯಿಲ್ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಕರಿಬೇವನ್ನು ಸೇರಿಸ್ಕೊತಾ ಇದ್ದೀನಿ. ಅದಾದಮೇಲೆ ಹೆಚ್ಚಿಟ್ಟ ಹೆಚ್ಚಿಟ್ಟಿದ್ದಂಥ ಈರುಳ್ಳಿನೂ ಕೂಡ ಸೇರಿಸ್ಕೊಂಡು ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದು ಈರುಳ್ಳಿ ಕಲರ್ ಚೇಂಜ್ ಆಗಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಇದಕ್ಕೆ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ನಾನು ಸೇರಿಸ್ಕೊಂಡು ಅದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ನೆಕ್ಸ್ಟ್ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಟೊಮ್ಯಾಟೊ ಕೂಡ ಸೇರಿಸ್ಕೊತಾ ಇದ್ದೀನಿ. ಟೊಮೊಟೊ ಸೇರಿಸ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಟೊಮೊಟೊ ಎಲ್ಲ ಸಾಫ್ಟ್ ಆಗೋ ತನಕ ಇದನ್ನು ಲೋ ಫ್ಲೇಮಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ನಾನು ಇನ್ನೊಂದು ಕಡೆ ಟೀ ಕೂಡ ಮಾಡಲಿಕ್ಕೆ ಇಟ್ಟಿದ್ದೆ. ಆ ಒಂದು ಒಂದು ಗ್ಲಾಸ್ ಹಾಲಿಗೆ ಒಂದು ಕಾಲು ಗ್ಲಾಸಷ್ಟು ನೀರು ಸೇರಿಸ್ಕೊಂಬಿಟ್ಟು ಇದಕ್ಕೆ ಟೀ ಪೌಡ್ರ್ ಹಾಕಿ ಬೇಯಲಿಕ್ಕೆ ಇಟ್ಟಿದ್ದೀನಿ. ಆಲ್ಮೋಸ್ಟು ನಾನು ಟೀಗೆ ಸಕ್ಕರೆ ಯೂಸ್ ಮಾಡೋದಿಲ್ಲ, ಬೆಲ್ಲನೇ ಯೂಸ್ ಮಾಡೋದು. ಇಲ್ಲಿ ಒಂದು ಇಂಚಷ್ಟು, ಒಂದು ಚಿಕ್ಕದು ನೋಡಿ ಇಲ್ಲಿ ಕಾಣಿಸ್ತಿಲ್ಲ, ಇಷ್ಟು ಬೆಲ್ಲ ಸೇರಿಸ್ಕೊತೀನಿ ಅಷ್ಟೇ ನಾನು. ಬೆಲ್ಲ ಆ್ಯಡ್ ಮಾಡ್ತೀನಿ, ಆಲ್ಮೋಸ್ಟು ಸಕ್ಕರೆ ಯೂಸ್ ಮಾಡೋದಿಲ್ಲ. ನೆಕ್ಸ್ಟ್ ಈ ಕಡೆ ಟೊಮೊಟೊ ಗೊಜ್ಜಿಗೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಟೊಮೊಟೊ ಎಲ್ಲ ಸಾಫ್ಟ್ ಆಗಿದೆ. ಸಾಫ್ಟ್ ಆದಮೇಲೆ ಇದಕ್ಕೆ ನಾನು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ಇದಕ್ಕೆ ಖಾರದ ಪುಡಿ ಕೂಡ ಸೇರಿಸ್ಕೋಬೇಕು. ಒಂದರಿಂದ ಒಂದೂವರೆ ಸ್ಪೂನಷ್ಟು ಖಾರದ ಪುಡಿ ಹಾಕಿದ್ರೆ ಸಾಕಾಗುತ್ತೆ. ಸ್ವಲ್ಪ ಜಾಸ್ತಿ ಹಾಕಿದ್ರೂ ಪರವಾಗಿಲ್ಲ, ಟೊಮೊಟೊ ಹುಳಿ ಇರುತ್ತೆ ಅಲ್ವಾ, ಹಾಗಾಗಿ ಖಾರ ಕೂಡ ಸ್ವಲ್ಪ ಹೆಚ್ಚಿಗೆ ಇದ್ದರೆ ಚೆನ್ನಾಗೇ ಇರುತ್ತೆ ಟೇಸ್ಟು. ನೆಕ್ಸ್ಟ್ ಇದಕ್ಕೆ ಧನಿಯಾ ಪುಡಿ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಇದು ಹಸಿ ವಾಸನೆ, ಮಸಾಲೆದೆಲ್ಲ ಹಸಿ ವಾಸನೆ ಹೋಗೋವರೆಗೂ ಲೋ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೋಬೇಕು. ನೆಕ್ಸ್ಟ್ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಕಟ್ ಮಾಡಿಟ್ಕೊಂಡಿದ್ದಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರೆ ರುಚಿಕರವಾದ ಟೊಮೆಟೊ ಗೊಜ್ಜು ರೆಡಿಯಾಗುತ್ತೆ. ಬಿಸಿ ಅನ್ನದ ಜೊತೆ ತುಂಬ ಚೆನ್ನಾಗಿರುತ್ತೆ ಇದು. ಆಲ್ಮೋಸ್ಟು ಸೆವೆನ್ ಫಿಫ್ಟೀನ್ ಆಗಿತ್ತು ಮಾರ್ನಿಂಗು. ಆಲ್ ನಾನು ಡೈಲಿ ಅಷ್ಟೇ ಫಸ್ಟು ಟಿಫಿನ್ನ ರೆಡಿ ಮಾಡಿ ಇಟ್ಬಿಟ್ಟು ಅದಾದಮೇಲೆ ನನಗೆ ಅಂತ ಒಂದು three to five minutes time ತೊಗೊಂಡು ಟೀ ಮಾಡಿಕೊಂಡು ಟೀ ಕುಡಿತೀನಿ. ಮಾರ್ನಿಂಗ್ ಟೀ ಬೇಕೇ ಬೇಕು. ಅದಾದಮೇಲೆ ಸನುನ ರೆಡಿ ಮಾಡಿಬಿಟ್ಟು ಸ್ಕೂಲಿಗೆ ಕಳಿಸಿ ನೆಕ್ಸ್ಟು ಮಧ್ಯಾಹ್ನ ಆಗಿತ್ತು, ಬಟ್ಟೆ ಕೂಡ ಇತ್ತು ಸ್ವಲ್ಪ ವಾಶ್ ಮಾಡಿದ್ದು, ಬಟ್ಟೆಗಳನ್ನು ಕೂಡ ಎಲ್ಲದನ್ನು ಮಡ್ಚಿಡ್ತಾ ಇದ್ದೀನಿ. ಮಡ್ಚಿಟ್ಟಿದ್ದಾದಮೇಲೆ ಆಲ್ಮೋಸ್ಟು ಸಂಜೆ ಒಂದು ಫೋರ್ ಓ ಕ್ಲಾಕ್ ಆಗಿತ್ತು. ತರಕಾರಿ ಎಲ್ಲ ಖಾಲಿಯಾಗಿ ಹೋಗ್ಬಿಟ್ಟಿತ್ತು. ತರಕಾರಿ ತೊಗೊಂಬರೋಣ ಅಂತ ನಾನು ಮತ್ತು ಸನು ಹೋದ್ವಿ. ಅಲ್ಲಿ ಇನ್ನೇನು ಮಕ್ಕಳು ಆಚೆ ಹೋದರೆ ಗೊತ್ತೇ ಇರುತ್ತಲ್ವ, ಟ್ಯಾಕ್ಸ್ ಹಾಕೋಕೆ ರೆಡಿ ಇರ್ತಾರೆ. ಮನೇಲಿ ಎಷ್ಟೇ ತಿನ್ನೋ ಪದಾರ್ಥ ಇದ್ರೂ ಕೂಡ ಹೊರಗಡೆದು ಬೇಕೇ ಬೇಕು ಅಂತ ಹಠ ಮಾಡ್ತಾರೆ. ಇಲ್ಲಿ ಸ್ಯಾಂಡ್ವಿಚ್ ಇತ್ತು, ಸ್ಯಾಂಡ್ವಿಚ್ ತೊಗೋತೀನಿ ಅಂತ ಕೇಳ್ತಾ ಇದ್ಲು. ಅದು ಸ್ಟಾಕ್ ಇರುತ್ತೆ ಬೇಡ ಅಂತ ಹೇಳಿದೆ. ಸೊ ಬರ್ಗರ್ ಬೇಕು ಅಂತ ಹೇಳಿದ್ಲು. ಬರ್ಗರ್ ರೆಡಿ ಮಾಡ್ತಾಯಿದ್ರು. ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಮೇಡಮ್ ಆಗುತ್ತೆ ಅಂದರು. ಮತ್ತು ಲೇಟ್ ಆಗುತ್ತೆ ಅಂತ ಹೇಳಿದ್ರು. ನೆಕ್ಸ್ಟು ಪಿಜ್ಜಾ ರೆಡಿ ಇದೆ, ಈಗ ಫ್ರೆಶ್ಶಾಗಿ ಮಾಡಿರುವಂಥ ಪಿಜ್ಜಾ ರೆಡಿ ಇದೆ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಪಿಜ್ಜಾನೇ ತೊಗೊಂಡ್ವಿ. ನೋಡಿ ಅವಳು ಫುಲ್ ಖುಷಿ. ಪಿಜ್ಜಾ ತೊಗೊಂಡು ಮನೆಗೆ ಬಂದ್ವಿ. ನೋಡಿ ಇದು ಪಿಜ್ಜಾ ತುಂಬ ಚೆನ್ನಾಗಿತ್ತು, ಟೇಸ್ಟ್ ವೈಸು ಅಷ್ಟೇ ತುಂಬ ಚೆನ್ನಾಗಿತ್ತು. ನಮ್ಮ ಮನೆಗೆ ನಿಯರೇ ಒಂದು ಬೇಕ್ರಿ ಇದೆ, ಅಲ್ಲೇ ಡೈಲಿ ಕೂಡ ಫ್ರೆಶ್ಶಾಗಿ ಪ್ರಿಪೇರ್ ಮಾಡ್ತಾರೆ. ಸೆವೆಂಟಿ ರುಪೀಸ್ ಪೇ ಮಾಡಿದ್ವಿ ಇದಕ್ಕೆ, ಚೆನ್ನಾಗಿತ್ತು. ನೆಕ್ಸ್ಟು ತರಕಾರಿನೂ ಕೂಡ ತೊಗೊಂಡು ಬಂದೆ ಅಂತ ಹೇಳಿದೆ ಅಲ್ವಾ, ತುಂಬ ಫ್ರೆಶ್ ಆಗಿರೋ ತರಕಾರಿನೇ ಸಿಕ್ತು ನನಗೆ. ಬೀನ್ಸ್ ಅಂತೂ ತುಂಬ ಎಳೆದು ತುಂಬ ಚೆನ್ನಾಗಿತ್ತು. ಒಂದು ಕೆ ಜಿನೇ ತೊಗೊಂಡೆ ನಾನು, ಪಲ್ಯ ಮಾಡಲಿಕ್ಕೆ ಮತ್ತು ಬಸ್ಸಾರು ಮಾಡಲಿಕ್ಕೆ ಮತ್ತು ಪಲಾವು, ಉಪ್ಪಿಟ್ಟು ಈ ಥರ ಎಲ್ಲದಕ್ಕೂ ಬೇಕಾಗುತ್ತೆ ಅಂತ ಹೇಳಿ ಚೆನ್ನಾಗಿತ್ತಲ್ವ. ಸೊ ಹಾಗಾಗಿ ನಾನು ಒಂದು ಕೆ ಜಿ ಬೀನ್ಸು ಕೂಡ ತೊಗೊಂಡೆ. ಆಲ್ಮೋಸ್ಟ್ ನಾನು ತರಕಾರಿ ಜಾಸ್ತಿ ತೊಗೊಳ್ಳೋದಿಲ್ಲ, ಅಂದರೆ ಒಂದು ವಾರಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಮಾತ್ರ ತೊಗೋತೀನಿ. ಹದಿನೈದು ದಿನ ಇಪ್ಪತ್ತು ದಿನ ಎಲ್ಲ ಇಟ್ಕೊಂಡ್ರೆ ಅದರ ಫ್ರೆಶ್ನೆಸ್ ಕೂಡ ಹಾಳಾಗಿಬಿಡುತ್ತೆ. ಹಾಗಾಗಿ ನಾನು ಒಂದು ವಾರಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ತೊಗೊತಾ ಇದ್ದೀನಿ. ವಾರಕ್ಕೊಂದ್ಸಲ ತೊಗೊಂಡು ಬರ್ತೀನಿ ಹೋಗಿ ಫ್ರೆಶ್ಶಾಗಿ. ಸೊ ಹೀಗೆ ನೋಡಿ ತೊಗೊಂಡು ಬಂದಿದ್ದ ತರಕಾರಿನೆಲ್ಲ ನಾನು ಕ್ಲೀನ್ ಮಾಡಿಬಿಟ್ಟು ಈ ಥರ ಬಾಕ್ಸ್ಗಳಿಗೆ ಎಲ್ಲನ ಜೋಡಿಸಿ ಇಟ್ಕೊಂಡ್ಬಿಡ್ತೀನಿ. ಬೋಂಡಾದ ಮೆಣಸಿನ್ಕಾಯಿ ಅಂತೂ ತುಂಬ ಫ್ರೆಶ್ ಆಗಿತ್ತು. ನಮ್ಮ ಹಸ್ಬೆಂಡ್ಗೆ ಬೋಂಡ ಅಂದರೆ ತುಂಬ ಇಷ್ಟ, ನಾನು ಹೆಚ್ಚಿಗೆ ತಿನ್ನೋಲ್ಲ. ಸೊ ಅವ್ರಿಗೋಸ್ಕರ ಇರಲಿ ಅಂತ ಹೇಳಿಬಿಟ್ಟು ಬೋಂಡಾದ ಮೆಣಸಿನ್ಕಾಯಿನೂ ಕೂಡ ತೊಗೊಂಡು ಬಂದಿದ್ದೀನಿ. ಹೀಗೆ ತರಕಾರಿನೆಲ್ಲ ಕ್ಲೀನ್ ಮಾಡಿಬಿಟ್ಟು ಈ ಥರ ಎಲ್ಲ ಜೋಡಿಸಿ ಇಟ್ಕೊತಾ ಇದ್ದೀನಿ. ಬೀನ್ಸನ್ನ ಒಂದು ಕೆ ಜಿ ಇತ್ತು, ಜಾಸ್ತಿ ಇತ್ತಲ್ವ, ಸೊ ಬಾಕ್ಸಿಗೆ ಇಡ್ಸೋಕೆ ಇಡಿಸ್ಲಿಲ್ಲ. ಹಾಗಾಗಿ ನಾನಿಲ್ಲಿ ಪ್ಲಾಸ್ಟಿಕ್ ಕವರ್ಗೆ ಫಿಲ್ ಮಾಡ್ಕೋತಾ ಇದ್ದೀನಿ. ಈ ಥರ ಇಟ್ಕೊಂಡ್ಬಿಟ್ಟು ಕಟ್ಟಿದ ಆದಮೇಲೆ ನೋಡಿ ಈ ಥರ ಒಂದು ಮೂರರಿಂದ ನಾಲ್ಕು ಕಡೆ ಈ ಥರ ಚಿಕ್ಕದಾಗಿ ಹೋಲ್ ಮಾಡಿಬಿಟ್ರೆ ಏರ್ ಔಟ್ ಆಗುತ್ತೆ, ತರಕಾರಿ ಕೂಡ ಹಾಳಾಗೋದಿಲ್ಲ, ಫ್ರೆಶ್ ಆಗೇ ಇರುತ್ತೆ. ಜೋಡಿಸ್ಕೊಂಡಿದ್ದ ತರಕಾರಿಗಳು ಎಲ್ಲದನ್ನು ನಾನು ಫ್ರಿಡ್ಜಲ್ಲಿ ಎತ್ತಿಟ್ಬಿಟ್ಟೆ. ನೆಕ್ಸ್ಟು ಇದು ಸೊಪ್ಪು ಅಷ್ಟೇ ತುಂಬ ಚೆನ್ನಾಗಿತ್ತು, ತುಂಬ ಫ್ರೆಶ್ ಆಗಿತ್ತು. ತಬಾಕ್ಸಿ ಸೊಪ್ಪು, ನಮ್ಮ ಕಡೆ ತಬಾಕ್ಸಿ ಸೊಪ್ಪು ಅಂತ ಕರಿತೀವಿ, ಇನ್ನು ಬೇರೆ ಕಡೆ ಎಲ್ಲ ಸಬ್ಸಿಗೆ ಸೊಪ್ಪು ಅಂತಲೂ ಕೂಡ ಕರೀತಾರೆ. ಅದನ್ನು ಕೂಡ ನಾನು ಈಗಲೇ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ಟೆ. ನೆಕ್ಸ್ಟು ಅಡುಗೆಗೆ ನಾವು ಡೈರೆಕ್ಟು ತೊಗೊಂಡ್ಬಿಟ್ಟು ಅದನ್ನು ನೀರಲ್ಲಿ ವಾಶ್ ಮಾಡಿಬಿಟ್ಟು ಅಡುಗೆಗೆ ಯೂಸ್ ಮಾಡ್ಬೋದು. ಆಗ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇಟ್ಕೊಳ್ತೀವಿ ಅಂತಂದರೆ ಸ್ವಲ್ಪ ಟೈಮ್ ಜಾಸ್ತಿನೇ ತೊಗೊಂಡ್ಬಿಡುತ್ತೆ. ಅದಕ್ಕೆ ನಾನು ಮುಂಚೆನೇ ಸೊಪ್ಪುಗಳನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಹೀಗೆ ಸ್ವಲ್ಪ ಹೂವು ಎಲ್ಲ ಇತ್ತು, ಅದು ಈ ಡೋರ್ ಸೈಡು ಸಾಸು, ಎಗ್ಗು ಮತ್ತು ಡ್ರೈ ಫ್ರೂಟ್ಸು ಎಲ್ಲ ಜೋಡಿಸಿಟ್ಕೊಂಡಿದ್ದೀನಿ. ಮತ್ತು ಡ್ರೈ ಕಾಳುಗಳನ್ನು ಕೂಡ ನಾನು ಇದರಲ್ಲೇ ಇಟ್ಟಿರ್ತೀನಿ, ಹುಳ ಆಗೋದಿಲ್ಲ ಅಂತ. ನೆಕ್ಸ್ಟು ಸಂಜೆ ಬಂದು ಆಲ್ಮೋಸ್ಟ್ ಒಂದು five thirty six o'clock ಆಗಿತ್ತು. ಸನುಗೆ ನಾನು ಓದಲಿಕ್ಕೆ ಅಂತ ಕೂರಿಸಿದ್ದೀನಿ. ಇಲ್ಲಿ ಎಕ್ಸಾಮ್ಸ್ ನಡೀತಾ ಇದೆ ಅವಳಿಗೆ, mid term exams. Next paper ಬಂದು ಕನ್ನಡ ಇತ್ತು. ಸೊ ಅವಳಿಗೆ ಒಂದು ಟೂ ಅವರ್ಸು ಕುತ್ಕೊಂಡ್ಬಿಟ್ಟು ನಾನು ಸ್ವಲ್ಪ ಅವಳಿಗೆ ರಿವಿಷನ್ ಮಾಡಿಕೊಟ್ರೆ ಅವಳಿಗೂ ಕೂಡ ಈಸಿ ಆಗುತ್ತೆ ಎಕ್ಸಾಮ್ಗೆ. ಅವಳಿಗೆ ಒಂದ್ಸಲ ನಾನು ಹೇಳ್ಕೊಡ್ತೀನಿ, ನೆಕ್ಸ್ಟು ಅವಳ ಹತ್ರ ಹೇಳಿಸ್ತೀನಿ, ನೆಕ್ಸ್ಟು ಒಂದು ಟೈಮ್ ಬರೆಸ್ತೀನಿ. ಆಗ ಅವಳಿಗೆ ಮರ್ತೋಗೋದಿಲ್ಲ, ಎಕ್ಸಾಮಲ್ಲಿ ಚೆನ್ನಾಗಿ ಮಾಡ್ತಾಳೆ ಅಂತ. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವ್ಲಾಗ್, ಬೆಳಗ್ಗೆಯಿಂದ ಸಂಜೆವರೆಗಿನ ರೊಟೀನ್. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you, thank you friends for watching.